Hey guys, welcome back.
Sir, ಏನು ಕೇಸ್ ಮತ್ತು ಬಂದು ಹೋಗಿದೆ ಸರ್, ಏನು ಸರ್ ಇದು?
ಈ ಕೇಸು ಯಾವ ಕೇಸ್ ನೀವು ಹೇಳ್ತೀರೋ ನನಗೆ ಗೊತ್ತಿಲ್ಲ.
ಅಲ್ಲ, ಇದೇ ಸುಜಾತ ಹಂಡಿ.
ಸುಜಾ ಸುಧಾ ಸುಜಾತ ಹಂಡಿಯವರದು ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಏನು ಕೌನ್ಸಿಲರ್ ಅವರು ಕಂಪ್ಲೇಂಟ್ ಕೊಟ್ಟರು, ಇನ್ಸ್ಪೆಕ್ಟರ್ ಅವರು ಸುಮಾರು ಜನರನ್ನು ಕರ್ಕೊಂಡೋಗಿ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಆಗಿರ್ತಕ್ಕಂಥ ಘಟನೆ ಎಂಥದ್ದು ಅನ್ನೋದನ್ನು ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿ ಹೇಳಬೇಕು.
ಸುಜಾತ ಹಂಡಿ ಸರ್.
ಇಡೀ ದೇಶದಲ್ಲಿ ಇವತ್ತು ಇದೊಂದು ತಲೆ ತಗ್ಗಿಸುವಂಥ ಘಟನೆ ಅಂಥೇಳಿ ಇವತ್ತು ನ್ಯಾಷನಲ್ ವುಮೆನ್ ಕಮಿಷನ್ ಕೂಡ ಸೊಮೋಟೊ ಕೇಸನ್ನು ಫೈಲ್ ಮಾಡಿದ ಮೇಲೆ ವಿರೋಧ ಪಕ್ಷದ ನಾಯಕರಾಗಿ ನಾವು ಕೂಡ ಅದರ ಬಗ್ಗೆ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು, ವಿಚಾರಿಸ್ತಕ್ಕಂಥದ್ದು ನಮ್ಮ ಧರ್ಮ. ಸೊ ಇಲ್ಲಿಗೆ ಬರೋ ಹೊತ್ತಿಗೆ ಬೇರೆ ಬೇರೆ ರೀತಿಯ ಆಯಾಮಗಳನ್ನು ಇದು ಪಡ್ಕೊಂಡಿದೆ. ನಮಗೆ ಅದರ ಒಳಹೊಕ್ಕು ನೋಡ್ತಕ್ಕಂಥದ್ದು ಈಗ ಸಾಧ್ಯ ಇಲ್ಲ, ಯಾಕೆಂದರೆ ಅದು ಇನ್ವೆಸ್ಟಿಗೇಷನ್ನಲ್ಲೇ ಗೊತ್ತಾಗಬೇಕು. ಆದರೆ ಇದು ಒಂದು ವಿಡಿಯೋ ಇವತ್ತು ಹರಿದಾಡ್ತಿದೆ. ಇದು ಮೂರ್ನಾಲ್ಕು ವರ್ಷಗಳ ಹಿಂದ್ಗಡೆ ಯಾವತ್ತು ಇವರು ಕೌನ್ಸಿಲರು ಮತ್ತು ಹಂಡಿಯವರು ಇಬ್ಬರು ಒಟ್ಟಿಗೆ ಇದ್ದರು, ಆವತ್ತೇ ನಡೆದಿರ್ತಕ್ಕಂಥ ಘಟನೆ ಅನ್ನೋದು ಈಗ ಹೊರಗೆ ಬರ್ತಾ ಇದೆ. ಇದು ಇನ್ವೆಸ್ಟಿಗೇಷನ್ನಲ್ಲಿ ಈಚೆ ಬರಲಿ, ನನಗೇನು ಸಂಬಂಧ ಇಲ್ಲ. ಆದರೆ ಮಾನವೀಯತೆಯ ದೃಷ್ಟಿಯಿಂದ ಅವರಿಗೆ ಮೊನ್ನೆ ಆಗಿರ್ತಕ್ಕಂಥ ಘಟನೆ ಇಡೀ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸೊ ಮರ್ಯಾದೆಯನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ಉದ್ಭವ ಮಾಡಿದೆ. ಆ ಕಾರಣಕ್ಕೆ ಅದು ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋದು ನಮ್ಮ ವಾದ ಇದೆ. ಇದರ ಮಧ್ಯದಲ್ಲಿ ಇದೇನಾದರೂ ಬಂದಿದ್ದರೆ ಇದು ಕಾಂಗ್ರೆಸ್ನ ನೀತಿಯನ್ನು ಬಹಳ ಸ್ಪಷ್ಟವಾಗಿ ಹೊರಗಾಕಿದೆ. ಏನು ಅಂದರೆ, ಇವರ ಕಾರ್ಯಕರ್ತರುಗಳು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಇನ್ನು ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ನಾಯಕರುಗಳ ಜೊತೆಯಲ್ಲಿ ಬಹಳ ಹುಷಾರಾಗಿರಬೇಕು. ಯಾಕೆ ಅಂತಂದರೆ ನಿಮ್ಮ ನೀವು ಮಾಡ್ತಕ್ಕಂಥ ಇದು ತಪ್ಪುಗಳನ್ನು ಮಾಡಿಸಿ ನಿಮ್ಮ ವಿಡಿಯೋಗಳನ್ನು ಇಟ್ಕೊಂಡಿರ್ತಾರೆ. ತಕ್ಷಣ ನೀವೇನಾದರೂ ಪಾರ್ಟಿ ಬಿಟ್ಟ ಮೇಲೆ ಅಥವಾ ಏನಾದರೂ ಅವರ ವಿರುದ್ಧ ಮಾತಾಡಿದ ಮೇಲೆ ಹೊರಗಾಕ್ತಾರೆ ಅನ್ನೋದು ಈಗ ಸ್ಪಷ್ಟ ಆಯಿತು. ಅಂದರೆ ಇದು ನಾಲ್ಕೈದು ವರ್ಷದ ಮೂರ್ನಾಲ್ಕು ವರ್ಷದ ವಿಡಿಯೋ ಇವತ್ತು ಹೊರಗಡೆ ಹಾಕಿದ್ದಾರೆ ಅಂತಂತಂದರೆ ಆವತ್ತಿಂದ ಏನು ಮಾಡ್ತಿದ್ರು, ಯಾತಕ್ಕೆ ಕಾಯ್ತಾ ಇದ್ರು ಅಂದರೆ ನಿಮ್ಮ ಗೌರವವನ್ನು ಘನತೆಯನ್ನು ಕಳೀತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ನಾಯಕರು ನಿಮ್ಮ ವಿಡಿಯೋಗಳನ್ನು ಇಟ್ಕೊಂಡು ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡೋ ಕೆಲಸವನ್ನು ಮಾಡ್ತಾರೆ. ಅದೇ ಒಂದು ಬ್ಲಾಕ್ ಮೇಲ್ ಕೆಲಸ ಇದು. ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ನಾನು ಎಚ್ಚರಿಕೆ ಕೊಡ್ತೇನೆ, ನಿಮ್ಮ ಪಕ್ಷದಲ್ಲಿ ನಿಮ್ಮ ಪರಿಸ್ಥಿತಿ ಏನಿದೆ, ನೀವು ಏನಾದರೂ ಎಲ್ಲಾದರೂ ತಪ್ಪು ಮಾಡಿದರೆ ನಿಮ್ಮ ವಿಡಿಯೋಗಳು ಕೂಡ ನಿಮ್ಮ ನಾಯಕರು ಇಟ್ಕೊಂಡು ನೀವು ಯಾವತ್ತೋ ಬೇಸರಾಗಿ ಪಕ್ಷ ಬಿಟ್ಟಿದ್ದ ದಿವಸ ಅದನ್ನೆಲ್ಲ ಹೊರಗಡೆ ಬಿಡ್ತಾರೆ. ಹುಷಾರಾಗಿ ಇರಿ ಅಂತ ನಾನು ಎಚ್ಚರಿಕೆ ಕೊಡ್ತೇನೆ.
ಇವತ್ತು ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಿ ಸರ್, ಏನು ಬೇಡಿಕೆ ಸರ್, ಪ್ರಮುಖ ಬೇಡಿಕೆ ಏನು ಸರ್ ತಮ್ಮದು?
ಇಡೀ ರಾಷ್ಟ್ರ ತಲೆ ತಗ್ಗಿಸುವ ಕೆಲಸ ಆಗಿತ್ತು ಅರೆಸ್ಟ್ ಮಾಡಿದಾಗ.
ಅದರಿಂದಾಗಿ ಇವತ್ತು ನ್ಯಾಷನಲ್ ವುಮೆನ್ ಕಮಿಷನ್ನು ಕೂಡ ಸುಮೋಟೋ ಕೇಸನ್ನು ಫೈಲ್ ಮಾಡ್ಕೊಂಡಿರೋದ್ರಿಂದ ನಾವಿವತ್ತು ಅದರ ಅದರ ಸಾಧಕ ಬಾಧಕಗಳು ಏನು, ಯಾರು ಮಾಡಿದರು, ಯಾಕೆ ಮಾಡಿದರು, ಅವತ್ತಾಗಿದ್ದೇನು, ಇದು ಹೊರಗಡೆ ಬರಬೇಕಾಗಿದೆ. ಅದಕ್ಕೆ ಇವತ್ತು ಆ ಪ್ರೊಟೆಸ್ಟನ್ನು ಮಾಡಬೇಕು. ಅವ್ರು ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ರು, ಪೊಲೀಸ್ನವರು ಎಲ್ಲರೂ ಕೂಡ ಅವರನ್ನು ಸಸ್ಪೆಂಡ್ ಮಾಡಬೇಕು, ಇಲ್ಲ ಅಥವಾ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದನ್ನು ಕೇಳಿದ್ವಿ.
ಅಲ್ಲ ಸರ್, ಈಗ ತಾವೇನು ಎರಡು ಬೇಡಿಕೆ ಇಟ್ಟಿದ್ರಿ, ಅವೆರಡು ಬೇಡಿಕೆಗಳನ್ನ ಪೊಲೀಸರು ಪೂರೈಸಿದ್ರು.
ಈಗ ಅವರು
ಅರೆಸ್ಟ್ ಮಾಡ್ಬೇಕಂತ ಒಂದಿತ್ತು, ಆಮೇಲೆ ಸಸ್ಪೆಂಡ್ ಟ್ರಾನ್ಸ್ಫರ್ ಮಾಡ್ಬೇಕಂತ ಎರಡೂ ಆಗಿದೆ. ಈಗ ಈಗೇನು ಹೋರಾಟ ಮತ್ತಂತ?
ಹೊಸದೇನು ಮತ್ತೆ ಬೇಡಿ.
ಅಲ್ಲ, ಅವರು ಒಬ್ಬರೇ ಮಾಡಿರಲ್ವಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬರೇ ಇದ್ದಾರಾ?
ಅವರು
ಹಾಗಿದ್ರೆ ಕಮಿಷನರ್ ಅವರು ಹೇಳಿ, ಅವರೊಬ್ಬರೇ ಇದ್ರು, ಯಾರೂ ಇರಲಿಲ್ಲ, ಇದ್ಯಾರಿಗೂ ಬೇರೆ ಸಂಬಂಧ ಇಲ್ಲ ಅಂತ ಹೇಳಿ ಅವರು. ನಾವು ಕೇಳ್ತಕ್ಕಂಥದ್ದು ಯಾರ ಬ್ಯಾಕ್ಗ್ರೌಂಡ್ ಏನಿದೆಯೋ ಪ್ರಶ್ನೆ ನಂತರದ್ದು. ನಮಗೆ ಅವತ್ತು ನಡೆದ ವಿಚಾರ ಏನಿದೆ, ತಲೆ ತಗ್ಗಿಸುವಂಥ ವಿಚಾರ ಇದೆ, ಅದಕ್ಕೆ ಅವರು ಉತ್ತರ ಕೊಡಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು.
thank you sir, thank you.